ಬಿಡದಿ ಕೋತಿ ಆಂಜನೇಯಸ್ವಾಮಿ ದೇವಾಲಯದ ಬಳಿ ಬೆಂಗಳೂರು-ಮೈಸೂರು ದಶಪಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರ ಅಪಘಾತಗಳಾಗುತ್ತಿರುವ ಹಿನ್ನೆಲೆಯಲ್ಲಿ ತಕ್ಷಣವೇ ಸ್ಕೈ ವಾಕ್ ನಿರ್ಮಿಸಬೇಕೆಂದು ಕಾಂಗ್ರೆಸ್ ಮುಖಂಡ ಚಿಕ್ಕ ಬ್ಯಾಟಪ್ಪ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಆಗ್ರಹಿಸಿದರು. ಕೋತಿ ಆಂಜನೇಯಸ್ವಾಮಿ ದೇಗುಲದ ಟ್ರಸ್ಟಿಗಳು ಸ್ಥಳಾವಕಾಶ ನೀಡದ ಕಾರಣ ಬೆಂಗಳೂರು-ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಸ್ಕೈ ವಾಕ್ ನಿರ್ಮಿಸಲು ವಿಳಂಬವಾಗಿದೆ. ಹಾಗಾಗಿ ದೇವಾಲಯದ ಬಳಿ ರಸ್ತೆ ದಾಟುವ ಪಾದಚಾರಿಗಳು ವಾಹನಗಳಿಗೆ ಬಲಿಯಾಗುತ್ತಿದ್ದು, ಈವರೆಗೆ ಏಳೆಂಟು ಜನ ಇದೇ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಹಾಗೂ ಮೂವರು ಗಾಯಾಳುಗಳಾಗಿದ್ದಾರೆ. ಸ್ಕೈ ವಾಕ್ ನಿರ್ಮಾಣಕ್ಕೆ ದೇವಾಲಯದ ಸೇವಾ ಟ್ರಸ್ಟಿಗಳು ಅಡ್ಡಿಯಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕೋತಿ ಆಂಜನೇಯಸ್ವಾಮಿ ದೇವಾಲಯದ ಪಕ್ಕದಲ್ಲಿ ಸ್ಕೈ ವಾಕ್ ನಿರ್ಮಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಜಾಗ ಗುರುತಿಸಿ ಕಾಮಗಾರಿ ಆರಂಭಿಸಿದರು. ಆದರೆ ದೇವಾಲಯದ ವೀರಾಂಜನೇಯ ಟ್ರಸ್ಟ್ನ ಅಧ್ಯಕ್ಷ ತಿಮ್ಮೇಗೌಡ ರವರು ಕಾಮಗಾರಿಯನ್ನು ತಡೆಹಿಡಿದಿದ್ದಾರೆ ಎಂದು ಯೋಗಾನಂದ್ ತಿಳಿಸಿದರು. ಒಟ್ಟಾರೆಯಾಗಿ ಸ್ಥಳೀಯರಿಗೆ ಹಾಗೂ ದೇವಾಲಯಕ್ಕೆ ಬರುವ ಭಕ್ತರ ಅನುಕೂಲಕ್ಕಾಗಿ ಹೆದ್ದಾರಿಗೆ ಸ್ಕೈ ವಾಕ್ ನಿರ್ಮಿಸುವುದು ಅತ್ಯಂತ ಅವಶ್ಯಕವಾಗಿದೆ. ಈ ಸಂದರ್ಭದಲ್ಲಿ ಚಿಕ್ಕಬ್ಯಾಟಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಕುಮಾರ್, ಯೋಗಾನಂದ್, ರವಿಕುಮಾರ್, ನಾಗರಾಜು, ನಾರಾಯಣಸ್ವಾಮಿ, ರಮೇಶ್ ಉಪಸ್ಥಿತರಿದ್ದರು.
ಇಲ್ಲಿ ಸ್ಕೈವಾಕ್ನ ನಿರ್ಮಾಣ ಮಾಡೋದಕ್ಕೆ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಶಾಸಕರಾದಂಥ ಬಾಲಣ್ಣವರಿಬ್ಬರು ಸೇರಿ ಐದು ಕೋಟಿ ರೂಪಾಯಿಗಳನ್ನ ಈ ಒಂದು ಸ್ಕೈವಾಕ್ ನಿರ್ಮಾಣಕ್ಕೆ ಸ್ಯಾಂಕ್ಷನ್ ಆಗಿದೆ ಸರ್ಕಾರದಿಂದ. ಯಾವುದೇ ಟ್ರಸ್ಟಿಂದ ಆಗಲಿ ಯಾವುದೇ ಇದರಿಂದ ಆಗಲಿ ಅಲ್ಲ ಇದು. ಈಗಾಗಲೇ ಅದು ಸ್ಯಾಂಕ್ಷನ್ ಆಗಿರೋದ್ರಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಈ ವರ್ಕ್ ಮಾಡೋದಕ್ಕೆ ನಾನು ಹಿಂದೆ ಈಗ ಹೇಳ್ದಂಗೆ ಇಲ್ಲಿ ಆಡಳಿತ ಮಂಡಳಿಯವರು ತುಂಬ ತೊಂದರೆ ನೀಡ್ತಾ ಇದ್ದಾರೆ.
ಆಮೇಲೆ ವರ್ಕ್ ನಡೀತಾರೋ ಜಾಗನೂ ರೋಡ್ದೇ, ರೋಡ್ ಅಕ್ವಿಸಿಷನ್ ಜಾಗ, ಅಕ್ವಿಸಿಷನ್ ಜಾಗದಲ್ಲಿ.
ವರ್ಕ್ ಜಾಗ ನೀಡ್ತಾ ಇರೋ ಜಾಗ ಕೂಡ ಅಕ್ವಿಜೇಷನ್ ಆಗಿದೆ ಅದು ರೋಡ್ಗೆ, ನ್ಯಾಷನಲ್ ಹೈವೇಗೆ ಅಕ್ವಿಜೇಷನ್ ಆಗಿರ್ತಕ್ಕಂಥ ಜಾಗ. ಇದ್ರದ್ದು ಹಣನೇ ತೊಗೊಂಡಿರೋಂಥ ಜಾಗ. ಅವರು ಹಣ ತೊಗೊಂಡಿದ್ದಾರೆ, ಮೂರುವರೆ ಕೋಟಿನ ಮಿಸ್ಯೂಸ್ ಮಾಡಿ ಸ್ವಂತ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಆ ಹಣ ತಗೊಂಡಿದ್ರು ಕೂಡ ಟ್ರಸ್ಟ್ನವರು ಸುಮ್ಮನೆ ಇಲ್ಲಿ ಸಲ್ಲದ ತೊಂದರೆಗಳನ್ನ ನೀಡ್ತಾವ್ರೆ. ಹಾಗಾಗಿ ದಯಮಾಡಿ ಈ ಒಂದು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ನಿಂತು ನಮ್ಗೆ ಅರ್ಜೆಂಟಾಗಿ ತರೂರಾಗಿ ನಾವು ಮಾಡಿಕೊಡ್ಲ ಅಂದರೆ ಸುತ್ತಮುತ್ತ ನಲವತ್ತೆರಡು ಹಳ್ಳಿಯವ್ರನ್ನು ಸೇರಿ ಮುಂದಿನ ಕಾರ್ಯಸೂಚಿನ ನಾವು ರೆಡಿ ಮಾಡ್ತಾ ಇದ್ದೀವಿ. ಕೆಲಸ ಆಗಲಿಲ್ಲ ಅಂತಂದರೆ ನಾವು ಮುಂದಿನ ರ- ಕಾರ್ಯಸೂಚಿ ರೆಡಿ ಮಾಡ್ಕೊಂಡು ರಸ್ತೆ ತಡೆ ಮಾಡೋದಾ ಅಥವಾ ಡಿ ಸಿ ಆಫೀಸ್ ಮುತ್ತಿಗೆ ಹಾಕೋದಾ ಏನಾದರೂ ಒಂದು ನಾವು ಕಾರ್ಯ ರೆಡಿ ಮಾಡ್ತಾ ಇದ್ದೀವಿ ನಾವು.
ಸರ್, ಇದು ಎನ್ ಎಚ್ ಹೈವೇ ಇದ್ರ ಇದು ಅಥಾರಿಟಿ ಇದಾದಮೇಲೆ ಫಸ್ಟು ಸಾಂಕ್ಷನ್ ಆಗಿದ್ದೇ ಇದೇ ಸ್ಕೈವಾಕು. ಬಟ್ ಎಲ್ಲ ಕೆಲಸ ಮುಗ್ದೋಗ್ಬಿಟ್ರು, ನಮ್ಮ ಸ್ಕೈವಾಕ್ ಇನ್ನೂ ಕೆಲಸನೇ ಸ್ಟಾರ್ಟ್ ಆಗಲಿಲ್ಲ. ಸ್ಕೈವಾಕ್ ಏನು ಯಾವುದು ಫಸ್ಟ್ ಅಪ್ರೋಚ್ ಇರಲಿಲ್ಲ. ಎಂ ಪಿ ಅವ್ರನ್ನ ನಾವು ಇಲ್ಲಿ ರಸ್ತೆ ತಡೆ ಮಾಡಿ, ಸರ್ ಈ ಥರ ನಮಗೆ ಸ್ಕೈವಾಕ್ ಬೇಕು ಅಂತ ಹೇಳಿದ ತಕ್ಷಣವೇ ಅವರು ನಮ್ಮ ಇದಕ್ಕೆ ಸಪೋರ್ಟ್ ಮಾಡಿ ಸ್ಕೈವಾಕ್ನ ಅವರು ಇದು ಮಾಡಿ ಮಂಜೂರು ಮಾಡಿಕೊಟ್ರು. ಬಟ್ ಆದರೆ ಏನು ಸಮಸ್ಯೆ ಆಗ್ತಿದೆಯಾ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೆಲಸ ಶುರು ಮಾಡೋಕ್ಕೆ ಆಗ್ತಾಯಿಲ್ಲ. ಒಂದು ಕಡೆ ಶುರು ಮಾಡೋದು ಇನ್ನೊಂದು ಕಡೆ ಪ್ರಾಬ್ಲಮ್ ಆಗ್ತಾಯಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ನೋಡಿ ನಮಗೆ ತ್ವರಿತವಾಗಿ ಸ್ಕೈವಾಕ್ ಮಾಡಿಕೊಡ್ಬೇಕು, ದಯವಿಟ್ಟು ಮಾಡಿಕೊಡ್ಬೇಕು ಸರ್. ಇದು ಏನು ಸಮಸ್ಯೆ ಆಗ್ತದೆ ಅಂದರೆ ಪಕ್ಕದಲ್ಲೇ ಪಂಚಾಯಿತಿ ಇದೆ, ಒಳಗಡೆ ಒಂದು ಮುನ್ನೂರಿಂದ ನಾನ್ನೂರು ಮನೆ ಇರೋವಂಥ, ಒಂದು ಸಾವಿರ ಜನ ಇರೋವಂಥ ಊರಿದೆ. ಬಟ್ ಒಂದು ಸ್ವಲ್ಪನೂ ಯಾವ್ಯಾವ ಥರ ರಸ್ತೆ ದಾಟೋಕ್ಕೆ ಆಪ್ಷನೇ ಇಲ್ಲ ಇಲ್ಲಿ. ಇಲ್ಲಿ ಸ್ವಲ್ಪ ಏನಂದರೆ ಏನು ಪ್ರಾಬ್ಲಮ್ ಆಗ್ತಿದೆಯೋ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮಗೆ ಇಮಿಡಿಯೇಟಾಗಿ ಸ್ಕೈವಾಕ್ ಮಾಡಿಕೊಡ್ಬೇಕು ಸರ್, ದಯವಿಟ್ಟು ಮಾಡಿಕೊಡ್ಬೇಕು.
ಈಗಾಗಲೇ ಕಳೆದ ವೈಕುಂಠ ಏಕಾದಶಿಯಂದು ಏನು ಹನುಮನಗರ ಗ್ರಾಮದಲ್ಲಿ ಈ ವೀರಾಂಜನೇಯ ಸ್ವಾಮಿ ಅನಧಿಕೃತ ಟ್ರಸ್ಟಿಗಳು ಸ್ಕೈವಾಕ್ ಆಗಲಿಕ್ಕೆ ತೊಂದರೆ ಕೊಡ್ತಾಯಿದ್ರು. ಈ ಬಗ್ಗೆ ನಾವೆಲ್ಲರೂ ಕೂಡ ಎಲ್ರಿಗೂ ಕೂಡ ಮನವಿಯನ್ನು ಮಾಡಿದ್ದೇವೆ. ಸೊ ಈಗ ನಮ್ಮ ಮಾಜಿ ಸಂಸದಂಥ ಸುರೇಶ್ ಅಣ್ಣವರು ಮತ್ತು ನಮ್ಮ ಜನಪ್ರಿಯ ಶಾಸಕರಂಥ ಬಾಲಣ್ಣವರು ಈಗಾಗಲೇ ಅದಕ್ಕೆ ಸುಮಾರು ಒಂದು ಐದು ಕೋಟಿ ವೆಚ್ಚವನ್ನು ರೆಡಿ ಮಾಡಿ ಅದಕ್ಕೆ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದಾರೆ. ಏನು ಹೈವೇಗೆ ಅಕ್ವೈರ್ ಆಗಿದೆ ಅದೇ ಜಾಗದಲ್ಲಿ ಸ್ಕೈವಾಕನ್ನು ಮಾಡ್ತಾ ಇರ್ತಕ್ಕಂಥದ್ದು. ದಯಮಾಡಿ ಇದನ್ನು ಮಾಧ್ಯಮದ ಮುಖಾಂತರ ಅವರು ಅನಧಿಕೃತ ಟ್ರಸ್ಟಿಗಳು ತೊಂದರೆ ಕೊಡಬಾರ್ದು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತಾ, ಇಲ್ಲಿ ಆದಷ್ಟು ಬೇಗ ಸ್ಕೈ ವಾಕ್ಗೆ ಸಂಬಂಧಿಸಿದಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು ದಯಮಾಡಿ ಕೂಡಲೇ ಕ್ರಮ ವಹಿಸಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಸೇರಿ ಉಗ್ರವಾದಂಥ ಹೋರಾಟನ ಹಮ್ಮಿಕೋಬೇಕಾಗ್ತದೆ ಅಂತ ಹೇಳಿ ಈ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.